ಇದೇನಾ? ಇದೇನಾ? ಓಕೆ.
ಕಳ್ಸಿದ್ನಲ್ಲಿ.
ಹಾಂ ಹಾಂ ಹಾಂ.
ಅಲ್ಲಿ ಒಳಗಡೆ ಇದು ಇಲ್ಲಿ ಹೋಗ್ಬೇಕು.
ಅಲ್ಲಿ ಒಳಗಡೆ ಒಂದದ ಎರಡೆರಡವ. ಸರಿ ಬಿಡ್ರಿ. ಅಣ್ಣ, ಏನ್ ಅಕೌಂಟು ಇದು?
ಅಲ್ಲವೇ ಸೆಂಟರ್ನಲ್ಲಿ ಕೆಳಗಡೆ.
ಇಲ್ಲೇ ಐತೆ ನೋಡಿ. ಐತೆ ಅಣ್ಣ. ಅಣ್ಣ, ಇದು ಕ್ಯಾರೆ ಯಾವಾಗ ಅದು?
ಅಣ್ಣ, ಅಲ್ಲಿ ಸೊಂದಿಲ್ಲದ್ ನೋಡ. ಮರಿ ಅನ್ಸುತ್ತಿನ್ನ.
ಏಯ್, ಯಾವ ಮರಿ ನೋಡು ಇರು.
ಈ ಕಡೆ ಬಾ, ಈ ಕಡೆ ಬಾಪ.
ಎರಡು ಜೊತೆಲಿ ನೋಡಿದ, ಒಂದೊಂದು ನೋಡಿದ ನೀವು?
ಇಲ್ಲ ಇಲ್ಲ, ಒಂದೇನೆ ಹಿಂಗ್ ಬಂದಿದ್ದು.
ಒಂದೇ ನೋಡಿದ್ದ, ಹಿಂಗೆ ಬಂತು. ಇನ್ನೊಂದು ಅಲ್ಲ ಐತೆ ಅಂದ್ರಲ್ಲ,
ಅಲ್ಲಿ ಅಲ್ಲಿದೆ.
ಅಲ್ಲಿ ಒಳಗಡೆ ಅದೇ ಅದು ಸ್ಟೋರ್ನಲ್ಲಿ ಶಾಪಿಂಗ್ ಮಾಡ್ಕೊಂಡು.
ಇದೆಯಾ ಅಲ್ಲಿ ಶಾಪಿಂಗು?
ಈ ಕಡೆ ಬರೋ. ಹಿಡಿತಾರೆ ಬಿಡು.
ಮರಿನ ಇದು.
ಆ ಕಡೆ ಬರ್ತದೆ, ಆ ಕಡೆ.
ಸರಿಯಾಗಿ ಐತೆ. ಯಾರೇ ಹಾವು ಅಂತ ಅಣ್ಣ, ನಾನು ಇವರೆಲ್ಲ ನಾಗರ ಹಾವು ಅಂತ.
ಸರ್, ಈ ಕಡೆ ಬರ್ತದೆ.
ಫಸ್ಟ್ ಹೇಳಿದ್ರು ಅದೇ.
ಕೂತೈತೆ.
ಇಂಡಿಯನ್ ರ್ಯಾಟ್ ಸ್ನೇಕ್, ಕೆರೆ ಹಾವು.
ಆ ಕಡೆ.
ಐಡಿ ಐತೆ ಅವ್ರದ್ದು.
ಅದು ಹಿಂಗೆ ಬರ್ತದೆ ನೋಡ್ರಿ ಓಡಿ ನಿಮ್ಮ ಹತ್ರ.
ಯಾರು ಯಾವದು?
ಬಂತು.
ಅಣ್ಣ ಭೈ,
ಏನು ಮಾಡಲ್ಲ ಇದು?
ಕಚ್ಚಲ್ವಾ ಅಣ್ಣ ಅದು?
ಕಚ್ಚುತ್ತೆ. ಅವಕ್ಕೆ ನನ್ನ ಕೈ ಇದೆಯಾ, ಅದಕ್ಕೆ ಒಂದೇ ಆಪ್ಷನ್, ಕಚ್ಬೇಕಷ್ಟೇ.
ಏನ್ ಕೆರೆ ಅವ?
ಹಾಂ,
ಇದು ನಾಗರವಷ್ಟು ವಿಷಯ ಇರಲ್ಲಲ್ವಾ?
ಇಲ್ಲ, ಇದು ಇಲ್ಲೇನಂದ್ರೆ ಸಾಮಾನ್ಯವಾಗಿ ಇಲಿಗಳು ಇರ್ಬೋದು, ರ್ಯಾಟ್ ಇಲಿಗೋಸ್ಕರ ಬರುತ್ತೆ.
ಹಾ. ಅಣ್ಣ, ಅಲ್ಲೊಂದು ಐತೆ ಒಳಗಡೆ.
ಹೋಗೋಣ.
ಎಷ್ಟು ಉದ್ದ ಇರ್ಬೋದು ಇದು?
ಕಚ್ಚಲ್ಲ ಸರ್ ಅದು?
ಏನು?
ಕಚ್ಚತ್ತ.
ಸೊ ಒಂದು ಬ್ಯಾಲೆನ್ಸು ಅಂದರೆ ನಾವು ಕಲ್ತಿರ್ತೀವಲ್ವ ಬ್ಯಾಲೆನ್ಸು, ಆ ಬ್ಯಾಲೆನ್ಸಲ್ಲಿ ನಾವು ಏನಾದರೂ ನೀವೇನಾದರೂ ಕೈ ಹಾಕಿದ್ರೆ ಕಚ್ತದೆ. ಆಯ್ತೀರಾ?
ನಾವು ನೋಡಿದ್ರೆ ನೋಡ್ತೀವಿ, ಕೈಯೆಲ್ಲ ಕಚ್ತಾವ.
ಸ್ಟಾಪ್ ಐತೆ.
ಸಖತ್ ಬ್ಯೂಟಿಫುಲ್ ಸ್ನೇಕ್, Indian rat snake.
ಅಣ್ಣ, ಏನಾರು ಮುಂಗೈತಾ?
ಹಾಂ, ಏನು ತಿಂದಿಲ್ಲ ಇನ್ನು.
ಏನಾರು ಮುಂಗೈತಾ?
ಇಲ್ಲಿ ತುಂಬ ಆಯ್ತಿರೋ.
ಗಂಡ ಇದು ಅಣ್ಣ.
ಏನಣ್ಣ ಅವನ ಹೆಸರಿದು?
ಬೇರೆ.
ಬೇರೆ ಹಾವು ರ್ಯಾಟ್ ಸ್ನೇಕ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ರ್ಯಾಟ್ ಅಂದರೆ ಫೇವ್ರೇಟ್ ಅಲ್ವಾ? ಏ ಬರೋ,
ಇದು ತಗೊಂಡಾಗ ಎಲ್ಲಿ ಬಿಡ್ತೀರಣ್ಣ?
ಎಲ್ಲ ನಿಯರ್ ಆನ್ ಫಾರೆಸ್ಟ್ ಬಾರೋ. ನಾವು ಲಾಕ್ ಮಾಡ ಬಿಡು.
ಲಾಕ್ ಮಾಡ್ಕೊಂಡ್ಬಿಡದೆ.
ಲಾಕ್ ಮಾಡೋದು.
ಲಾಕ್ ಮಾಡ್ಕೊಂಡು.
ತುಂಬ ಜೋರ ಲಾಕ್ ಮಾಡ್ತದೆ. ಆ ಲಾಕ್ಗೆ ಮುಂಗ್ಸಿತ್ತು ತಗಲಾಕೊಂಡ್ರು ಬಿಡಿಸ್ಕೊಡೋಕ್ಕಾಗಲ್ಲ ಅದು, ಅಷ್ಟು ಜೋರಾಗಿ ಲಾಕ್ ಮಾಡ್ತದೆ ಅದು.
ಹಾ, ಎಷ್ಟು ದೊಡ್ಡ ಹಾವಲ್ವಣ ಇದು, ದಪ್ಪಗೆ.
ತುಂಬ ದೊಡ್ಡದು, 7 ಅಡಿ ಐತೆ. ತುಂಬ ದೊಡ್ಡದಾಯ್ತದೆ ಇದು, ಇನ್ನೂ ದೊಡ್ಡದಾಯ್ತು.
ಅದ್ರೊಳಗೆ ಹಾಕಿದ್ರೆ ಉಸಿರಾಡ್ತಾವ ಅವು.
ಇದೆಲ್ಲ ಒಂದು ಮಾರ್ಕ್ಸ್ ಥರ ಐತೆ.
ಅಲ್ಲಿ ತೋರ್ಸೋಗ್ರ ಈಗ.
ಈಗ ಅಲ್ಲಿ ಹೋಗೋಣ
ಅಲ್ಲೇ ಮೇನ್ ಈಗ.
ಸ್ನೇಹಿತರೆ. ಇನ್ನು ಇದೊಂದು ಪ್ಯಾಕ್ ಆಯಿತು.
ಇದು ಆಕ್ಚುಲಿ ಇದಕ್ಕೆಲ್ಲ ನಾವು ಕರೆದಿದ್ದು ಅದಕ್ಕೆ.
ಹೌದಾ, ಇವಾಗ ಬಂದಿರೋದು.
ಹಾ, ಇದು ಇವಾಗ ಬಂದಿರೋದು.
ಇನ್ನೊಂದು ಇದೆಯಂತೆ ಒಳಗಡೆ, ನೋಡೋಣ ಬನ್ನಿ.
ಒಳಗಡೆ ಆ ಕಡೆ ಆ ಬಾಕ್ಸಲ್ಲಿ, ಆ ಕಡೆ ಬಾಕ್ಸ್ಗಳಲ್ಲಿ.
ಎಲ್ಲೂ ಇಲ್ಲ ಸರ್, ಸೌಂಡ್ ಒಂಚೂರು ಡೌಟ್ ಇಲ್ಲ. ಎಲ್ಲ ಎತ್ತು ನೋಡಿದೆ ಬಾಕ್ಸ್ಗಳು, ನಾನೇ ಎತ್ತಿ ಎಕ್ಕಿದ್ದೀನಲ್ಲ, ಚೂರು ಸೌಂಡ್ ಇಲ್ಲ
ಹಾ,
ಇಲ್ಲಿ ಇಲಿ ಜಾಸ್ತಿ ಇದೆ ಸರ್, ಅದಕ್ಕೆ ಬರ್ತಾ ಇಲ್ಲ ಅಂತ.
ಎಲ್ಲಿದೆ ಇಲ್ಲಿ?
ಎಲ್ಲ ಇಲಿಗಳು.
ಸ್ನೇಹಿತರೆ.
ಇಲ್ಲ ಬಿಡ್ರಿ ಅದು.
ಹಾಂ, ಇಲ್ಲ ಇಲ್ಲ ಸರ್,
ಅದೇ ನನಗೆ ಅನ್ಸುತ್ತೆ, ನಾನು ಆ ಕಿಟಕಿಯಿಂದ ಮತ್ತ ಇಲ್ಲ ಆಚೆಯಿಂದ ಏನಾದ್ರು ಕಿಟಕಿಲ್ಲ ಹತ್ಬೇಕಾದ್ರೆ ಇವರೇನೋ ನೋಡ್ಬಿಟ್ಟು ಒಳಗಡೆ ಬಂದಿದಂತ ಏನೋ ನೋಡ್ಕೊಂಡವ್ರೇನೋ.
ಅಷ್ಟೇ. ಅದು ತುಂಬ ಉದ್ದ ಇದೆಯಲ್ಲ, ಅರ್ಧ ಬಾಡಿ ಒಳಗಿದ್ರು ಅರ್ಧ ಬಾಡಿ ಆಚೆ ಇದ್ರು
ಹಾ, ಒಳಗಡೆ ನೋಡಿರಲ್ಲ,
ಅದಕ್ಕೆ ಆಗಿರ್ಬೇಕನ್ಸುತ್ತೆ.
ಗೊತ್ತಾಗಲ್ಲ. ಹಾಂ,
ಒಳಗಡೆ ನೋಡಿದ್ರ?
ಒಳಗಡೆನೆ ನೋಡಿದ್ವಿ ಕೇಳ್ರಿ ನಾಗರಾಜ್ ಅವರು. ಒಳಗಡೆ ಹೊರಗಡೆ ಹಿಂಗ್
ಅದೇ ಅರ್ಧ ಬಾಡಿ ಒಳಗಿದೆ, ಅರ್ಧ ಬಾಡಿ ಆಚೆ ಇದೆ.
ಹಾ
ಇವ್ರು ನೋಡಿದ ತಕ್ಷಣ ಹಿಂದಕ್ಕೆ ಪಾಸ್ ಆಗೈತೆ ಅದು.
ನಾ ಅವಾಜ್
ಹಾ, ಹಿಂದಕ್ಕೆ ಹೋಗ್ಬಿಟ್ಟು.
ಹಾಂ, ಗಾಬ್ರಿಗೆ ಆಚೆ ಹೋಗೈತೆ, ಆಚೆಯಿಂದ ತಿರ್ಗಾ ರೂಮಿಗೆ ಬಂದೈತೆ ಅದು.
ಮಾಡ್ಬಿಟ್ಟವಲ್ಲ
ಹಾ ಹಾ,
ರೋಡ್ಗೆ ಹೋಗಲ್ಲ, ಯಾಕಂದರೆ ತುಂಬ ಸೌಂಡ್ ಇರುತ್ತೆ, ವೈಬ್ರೇಷನ್ ಇರುತ್ತಲ್ವಾ.
ಅಲ್ಲ, ರೋಡಿಂದಾನೇ ಬಂದಿದ್ದದು.
ಹಾಂ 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 ಹಾಂ, ಅಲ್ಲಿಂದಲೇ ಬಂದಿರೋದು ಸ್ನೇಹಿತರೆ.
ಆ ರೋಡಿಂದ ಗೇಟಿಂದ ಒಳಗಡೆ ಬಂತದು.
ತುಂಬ ಚೆಕ್ ಮಾಡ್ದೆ ಈಗ ಇಲ್ಲಿ ಒಂದೇ ಹಾವು ಸಿಕ್ಕಿದ್ದು ಈ ಜಾಗದಲ್ಲಿ. ಸರ್, ಇದು ಅಡ್ರೆಸ್ ಹೇಳ್ಬಿಡಿ. ಅಡ್ರೆಸ್.
ಅಡ್ರೆಸ್ಸು ಇದು ಶೇಷಗಿರಿಲಿ, ಲಕ್ಷ್ಮೀ ಮೋಟರ್ಸ್ ಶೇಷಗಿರಿಲಿ ಅಂತ ಹಾಕೊಳ್ಳಿ.
ಹಾಂ, ಇಲ್ಲಿ ಇಲ್ಲಿ ಈ ಫ್ಯಾಕ್ಟ್ರಿ ಶೇಷಗಿರಿ.
ಅದೇ ಶೇಷಗಿರಿಲಿ ಲಕ್ಷ್ಮೀ ಮೋಟರ್ಸ್ ಐಷರ್ಸ್ ಡೀಲರು ಶೇಷಗಿರಿಯಲ್ಲಿ, ದೇವೇಗೌಡ.
ನಿಮ್ಮ ಹೆಸರು ಸರ್? ದೇವೇಗೌಡರು. ದೇವೇಗೌಡರು.
ಹಾಂ,
ನಿಮ್ಮ ಹೆಸರು ಬ್ರೋ?
ಮಂಜುನಾಥ್.
ಮಂಜುನಾಥ್. ಏನು ಗೊತ್ತಾ, ಆದರೂ ಈಗ ಹಾವನ್ನ ಒಂದು ಸರ್ಚ್ ಮಾಡಿದ್ದೀನಿ, ಇಲ್ಲ ಇಲ್ಲಿ ಕನ್ಫರ್ಮ್ ಆಗಿದೆ. ಆದರೂ ನೀವೇನಾದರೂ ಒಂದು ವಸ್ತು ಎತ್ತಬೇಕಾದ್ರೆ ಸ್ವಲ್ಪ ಶೇಕ್ ಮಾಡಿ, ಸ್ವಲ್ಪ ಟಾರ್ಚ್ ಹಾಕೊಂಡು ನೋಡ್ಕೊಂಡು ಕೈ ಹಾಕಿ, ಸಡನ್ನಾಗಿ ಬಾಕ್ಸ್ ಕೈ ಹಾಕಿ
ಶೇಕ್ ಮಾಡಿ,
ಸರಿ ಸರಿ.
ಓಕೆನಾ? ಇದೇ ಒಂದೇ ಅಲ್ಲ, ಯಾವುದನ್ನ ವರ್ಕ್ ಮಾಡುವಾಗ ನೀವು ಬೆಳಗಿನ ಜಾವ ಬಂದಿರ್ತೀರ ಫ್ರೆಶ್ ಆಗಿ. ಈ ರಾತ್ರಿ ಹಾವುಗಳೆಲ್ಲ ರಾತ್ರಿ ಆಹಾರ ತಿನ್ಕೊಂಡು ಬೇಟೆ ಆಡ್ಕೊಂಡು ಒಂದು ಜಾಗದಲ್ಲಿ ಆರಾಮಾಗಿ ರೆಸ್ಟಿಗಿರ್ತವೆ. ಕೊಳಕು ಮಂಡಲಗಳು, ಕಟ್ಟ ಹಾವುಗಳು ಗೊತ್ತಾಗಲ್ಲ. ಇಂಥ ಜಾಗಗಳು ತುಂಬ ಚೂಸ್ ಮಾಡ್ತಾವೆ. ಯಾಕಂದರೆ ಪಲ್ಲಿಗಳು, ಇಲಿಗಳು, ಚಿಕ್ಕ ಚಿಕ್ಕ ಕಪ್ಪೆಗಳು ಎಲ್ಲ ಇಲ್ಲೇ ಸಿಗೋದು. ಹುಷಾರಾಗಿ. ಓಕೆ ಸ್ನೇಹಿತರೆ, ಇದು ನಮ್ಮ ಕುಂಬಳಗೂಡು ಹತ್ತಿರನೇ ಒಂದು ಆ ಟೋಲ್ ಆಪೋಸಿಟಲ್ಲೇ ಇದೊಂದು ವರ್ಕ್ ನಡೆಯೋದಿಲ್ಲ. ಆದಷ್ಟು ಹುಷಾರಾಗಿರಿ, ಸೇಫ್ ಆಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ.
ಯಾರೇ ಬರ್ಬೇಕು ನೋಡ್ರಿ ಅದು.
ಹಾವು ಅಷ್ಟೇ. ಬಾಣ ಈ ಕಡೆ ನೀನು ಮೂವ್ಮೆಂಟ್ ಮಾಡಿದ್ರೆ ಹೊಂಟೋಯ್ತದೆ. ಈ ಕಡೆ ಬಾಣ.
ಏ ಇಲ್ಲ ಕಣ, ಹೋಯ್ತಾ ತಿರುಗಿ ಇದ್ದಕ್ಕೆ ಬರುತ್ತೆ.
ಎಲ್ಲಿದ್ದೀವಿ? ಅಲ್ಲಿ ಗಂಟೆ ಹೋಗಿತ್ತು. ಹೊಂಟಾದ್ರೆ ಸಿಗಲ್ಲ.
ಹಾಂ.
ಟೇಬಲ್, ಹೈ ಟೇಬಲ್ ಇದೆಯಣ್ಣ? ಟೇಬಲ್ ತರಿಸಿ ಹೇಳಿ.
ಏಣಿ ತರ್ಸೋಣ.
ಹಿಂಗ್ ಬತ್ತು.
ಒಂದು ಪಾಸ್ ಆಯ್ತಾ?
ಅಲ್ಲೇ ಎಲ್ಲೋ ಓಡ್ಬಿಡ್ತು.
ಎತ್ಕೊಂಬಮ್ಮನೆ.
ನಮ್ಮ ಕಡೆ ಬಂದ್ಬಿಟ್ಟತ್ತು ಅಂತ ನಮಗೆ ಭಯ.
ತಲೆ ಕೆಡ್ಸ್ಕೊಬೇಡಿ, ಏನು ಇಟ್ಕೊಳ್ಳಿ.
ಕುತ್ಕೊಬಿಡಿ ಸರ್ ಅದ್ರ ಮೇಲೆ. ಏ ನಡೆಯ ನೀನು. ಹ್ಞೂ ಹ್ಞೂ ಅಂತದೆ. ಏನು ತರದು ಸರ್?
ಒಂದು ನಿಮಿಷ.
ಕ್ಯಾರೆವಾ?
ಮಾತಾಡ್ತೀನಿ ರೀ.
ತಗಲಾಕೊಂಡದೆ ಅಲ್ಲಿ ತೆಗ್ ತಗಲಾಕೊಂಡ ಸರ್. ಅದ್ರ ಮ್ಯಾಗ ಕುತ್ಕೊಡು.
ಕುತ್ಕೊಳ್ಳಮ್ಮ.
ಏನು ಹಿಡ್ಕೋಣ ಆರಾಮಾಗೆ, ತಲೆ ಕೆಡಿಸ್ಕೊಳ್ಳಿ.
ಹಾಂ, ಇಟ್ಕೊಂಡಿದ್ದೀನಿ.
ಏ ಯಾಕೆ ಕಷ್ಟ ಇದೆಯಾ?
ಕೆರೆ ಅಲ್ವಾ?
ನೋಡೋಣ.
ಇನ್ನೂ ಒಂದಿತ್ತು ಸರ್, ಎರಡಿದ್ದು.
ಹೌದಾ?
ಹಾಂ, ಎರಡು
ಏನು ಹಿಡ್ಕೊಳ್ಳಿ ಆರಾಮಾಗಿ, ತಲೆ ಕೆಡಿಸ್ಕೊಳ್ಳಿ.
ಹಿಡ್ಕೊಂಡಿದ್ದೀನಿ ಸರ್, ಏನು ಹಿಡ್ಕೊಂಡಿದ್ದೀನಿ.
ಬಿಡಿ ಬಿಡಿ, ಏನಿ ಬಿಡಿ.
ಎರಡಿತ್ತು ಸರ್, ಒಂದು ಪಡ್ಡೆ ಇತ್ತು, ಅದು ಎತ್ತೋಯ್ತು ಅಂತ ಗೊತ್ತಿಲ್ಲ.
ಹೌದಾ? ಹಾಂ, ಎರಡು ಕಾಣಿಸ್ತಾ ನಿಮಗೆ?
ಎರಡು ಕಾಣಿಸ್ತಾವೆ ನಮಗೆ, ಅದೇ ಕಡೆಗೆ ಹೋಯ್ತು ಗೊತ್ತಿಲ್ಲ.
ಯಾವ ಕಡೆ ಹೋಯ್ತು ಅದು? ಇನ್ನೊಂದು ಅಲ್ಲ ಮನೆ ಯಾವ ಕಡೆ ಹೋಯ್ತು?
ಏ ನಾಗಿ, ಏ ಬರಲಿ.
ಅಲ್ಲೇ ಅಲ್ಲೇ ಐತಂತೆ ಅಂಕಲ್.
ನಿಮ್ಮ ಹೆಸರು ಹೇಳಿ.
ಇನ್ನೂ ಸಣ್ಣಕ್ಕಿತ್ತು ಅಷ್ಟೇ ಇದಕ್ಕಿಂತ.
ನಮ್ಮ ಹೆಸರು ಜಾನಕಿರಾಮಯ್ಯ ಅಂತ,
ಜಾನಕಿ ರಾಮಯ್ಯ.
ಇನ್ನೂ ಸಣ್ಣ,
ಕೇತು ಇದು ಕೆಂಚಗ್ರಹಳ್ಳಿ.
ಕೆಂಜಿಗರಳ್ಳಿ.
ಇನ್ನೂ ಸಣ್ಣಕ್ಕಿತ್ತು ಇದಕ್ಕಿಂತ.
ಸಣ್ಣಕ್ಕೆ ಇನ್ನ ಒಂದು ಸಣ್ಣ ಎಲ್ಲ
ಬಾಲ್ದಲ್ಲಿ ಹೊಡಿಯೋದು.
ನೋಡ್ತಾರ ಒಂದು ನಿಮಿಷ.
ಸ್ನೇಹಿತರೆ, ಜಸ್ಟ್ ನಮ್ಮ ಕೆಂಜಗರಹಳ್ಳಿ ಊರಿನಲ್ಲಿ ಒಂದು ಹಂಚಿನ ಮನೆಯ ಮೇಲೆ ರಕ್ಷಣೆ ಮಾಡಿದಂಥ ಇಂಡಿಯನ್ ರ್ಯಾಟ್ಸ್ ಅಂದರೆ ಕೆರೆ ಹಾವು ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.